ತನ್ನ ಅಕ್ಕನ ಜೊತೆ ಎಚ್ ಕ್ಲಾಸ್ನಲ್ಲಿನ ಶನಿಮಾತ್ಮ ದೇವಾಲಯಕ್ಕೆ ತೆರಳಿದ ಮೂಕ ಮಹಿಳೆಯೊಬ್ಬಳು ಕಾಣೆಯಾಗಿರುವ ಘಟನೆ ಕಳೆದ ಹದಿನೈದು ದಿನಗಳ ಹಿಂದೆ ಎಚ್ ಕ್ಲಾಸ್ನಲ್ಲಿ ನಡೆದಿದೆ ಕಾಣೆಯಾದ ಮೂಕ ಮಹಿಳೆ ಚಿಂತಾಮಣಿ ತಾಲೂಕು ಅಂಬಾಜಿದಳಿ ಶೆಟ್ಟಳ್ಳಿ ಗ್ರಾಮದ ಐವತ್ತು ವರ್ಷದ ಮೂಗಮ್ಮರವರಾಗಿದ್ದಾರೆ ಕಳೆದ ಹದಿನೈದು ದಿನಗಳ ಹಿಂದೆ ತನ್ನ ಅಕ್ಕನ ಜೊತೆಗೂಡಿ ಎಚ್ ಗ್ರಾಸ್ ದೇವಾಲಯಕ್ಕೆ ತೆರಳಿದ ಮೂಗಮ್ಮ ಅಂದೇ ಎಚ್ ಗ್ರಾಸ್ನಿಂದ ಕಾಣೆಯಾಗಿದ್ದು ಕಾಣೆಯಾಗಿರುವ ತನ್ನ ತಾಯಿಯನ್ನು ಹುಡುಕಿಕೊಡುವಂತೆ ಮೂಗಮ್ಮರವರ ಮಗ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದಾರೆ ಈ ಫೋಟೋ ಮೂಗಮ್ಮ ಎಲ್ಲಿಯಾದರೂ ಯಾರಿಗಾದರೂ ಕಾಣಿಸಿದರೆ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಅಥವಾ ಅಪ್ಪಿರೆಡ್ಡಿರವರ ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಒಂದು ಮೂರು ಏಳು ಎರಡು ಎಂಟು ಸೊನ್ನೆಗೆ ಸಂಪರ್ಕಿಸಬಹುದು ಎಸ್ ಎನ್ ಆರ್ ಅಕಾಡೆಮಿ ಶಾಲೆ ವಾರ್ಡ್ ನಂಬರ್ ಎರಡು ಆಶ್ರಯ ಬಡಾವಣೆ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ ಹಿಂದೆ ಸಂಪರ್ಕಿಸಿ ಎಸ್ ಎನ್ ಆರ್ ಅಕಾಡೆಮಿ ಶಾಲೆ ವಾರ್ಡ್ ನಂಬರ್ ಎರಡು ಆಶ್ರಯ ಬಡಾವಣೆ ಚಿಂತಾಮಣಿ ಹೇ ಗೈಸ್ ವೆಲ್ಕಮ್ ಟು ಎಸ್ ಎನ್ ಆರ್ ಅಕಾಡೆಮಿ ದಿಸ್ ಇಸ್ ಮಧುರಿಮಾ ದಿಸ್ imagine a school that can educate you from all the levels preschool all the way to the senior high school the preschool department is committed to provide a happy and stimulating environment for students for holistic development education is not the preparation of life education itself is the life here snra we started in the year in 2017 our main motto is to give the world class education the rural area the sub -urban area like our Chintamani here at SNRA we are following the Finland based education system so Finland based education system is considered to be as the world best education system it is activity based the childrens are taught on the activities along their curricular the teachers also trained with the activities and they are child friendly <laughs> ಆರ್ ಕ್ರಿಯೇಟಿಂಗ್ ಫ್ರೀ ಎನ್ವಿರಾನ್ಮೆಂಟ್ ಫಾರ್ ದ ಚಿಲ್ಡ್ರನ್ ವಿಜುಕೇಶನ್ ಅಲಾಂಗ್ ವಿತ್ ದರ್ಕ್ಯುಲರ್ ಆಕ್ಟಿವಿಟೀಸ್ ಲೈಕ್ ಕರಾಟೆ ಡ್ಯಾನ್ಸ್ ಯೋಗ ಅಂಡ್ ಸ್ಕೇಟಿಂಗ್ ಅಂಡ್ ಕ್ಲಾಸಿಕಲ್ ಡ್ಯಾನ್ಸ್ ಆಲ್ಸೋ ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ದೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದಾರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ ಎಂ ಸಿ ಶಾರ್ಟ್ಸ್ ಅಂಡ್ ಈವೆಂಟ್ಸ್ ಪ್ರೊಫೆಷನಲ್ ಸ್ಟುಡಿಯೋ ಅಂಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ ಇಂಡೋರ್ ಐ ಎಕ್ವಿಪ್ಮೆಂಟ್ಸ್ ವಿತ್ ಮಾಡಲಿಂಗ್ ಶೂಟ್ಸ್ ಬಾನ್ ಬೇಬಿ ಶೂಟ್ಸ್ ಬೇಬಿ ಶೂಟ್ಸ್ ಫ್ರೀಕ್ವೆನ್ಸಿ ಪ್ಲಸ್ ಥೀಮ್ಸ್ ಅಂಡ್ ಆಲ್ ಫೆಸಿಲಿಟೀಸ್ ಹಾಗೂ ಎಲ್ಲ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ ಸ್ಥಳ ಒಂಟೋನ್ ಪೊಲೀಸ್ ಸ್ಟೇಷನ್ ಅಪೋಸಿಟ್ ಪತ್ರಕರ್ತರ ಭವನ ಸೆಕೆಂಡ್ ಫ್ಲೋರ್ ಡೋಂಟ್ ಕಾಪಿ ದಿ ಟ್ರೆಂಡ್ಸ್ ಮೇಕ್ ಯುವರ್ ಓನ್ ಟ್ರೆಂಡ್ಸ್